ನವರಾತ್ರಿಯ ಐದನೆಯ ದಿನ ಸ್ಕಂದಮಾತಾ. ದೇವಿ ನವರಾತ್ರಿಯ ಐದನೆಯ ದಿನ ದುರ್ಗಾದೇವಿ ಸ್ಕಂದಮಾತೆಯಾಗಿ ಜಗತ್ತಿಗೆ ಅನುಗ್ರಹ ಮಾಡಿದಂಥ ಪವಿತ್ರವಾದಂಥ ದಿನ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ. ಲೋಕ ಕಲ್ಯಾಣಾರ್ಥವಾಗಿ ದುರ್ಗಾದೇವಿ ದುರ್ಗಾ ದುರ್ಗತಿ ನಾಶಿನಿ ಆವಿರ್ಭಾವವಾದಂಥ ಒಂಬತ್ತು ರೂಪಗಳು, ಆ ಪರಾಶಕ್ತಿಯ ಒಂಬತ್ತು ರೂಪಗಳನ್ನು ಈ ನವರಾತ್ರಿಯ ಒಂಬತ್ತು ದಿನಗಳು ನಾವು ಸ್ಮರಣೆ ಮಾಡುತ್ತಾ, ಪೂಜಿಸುತ್ತಾ, ಆರಾಧನೆ ಮಾಡ್ತಕ್ಕಂಥ ವಿಶೇಷವಾದಂಥ ಶಕ್ತಿಯುತವಾದಂಥ ದಿನಗಳು. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ. ಅಂದರೆ ಇಂದು ಪಂಚಮಿ ಸ್ಕಂದಮಾತೆಯಾಗಿ ಆ ದುರ್ಗೆ ಭೂಮಿಗೆ ಬಂದಂಥ ಆವಿರ್ಭಾವವಾದಂಥ ದಿನ ನವರಾತ್ರಿಯ ಈ ಪಂಚಮಿ. ಇದನ್ನು ಲಲಿತಾ ಪಂಚಮಿ ಅಂತಲೂ ಕರೀತಾರೆ. ತಾರಕಾಸುರ ಎಂಬ ಒಬ್ಬ ರಾಕ್ಷಸ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ಒಂದು ವರವನ್ನು ಪಡೆದುಕೊಳ್ತಾನೆ. ಪಡೆದಂಥ ವರ ಏನಿತ್ತು ಅಂದರೆ, ಶಿವನಿಂದ ಜನಿಸಿರತಕ್ಕಂಥ ಮಗುವಿನಿಂದ ಮಾತ್ರ ನನ್ನ ಸಾವು ಬರಬೇಕು ಅನ್ನೋದಾಗಿರುತ್ತೆ. ಯಾಕಂದರೆ ಆ ತಾರಕಾಸುರನ ಆಲೋಚನೆ ಇಷ್ಟೇ, ಶಿವ ಪೂರ್ಣವಾಗಿ ಧ್ಯಾನಮಗ್ನನಾಗಿದ್ದಾನೆ, ಅವನು ವಿವಾಹವನ್ನೇ ಆಗೋದಿಲ್ಲ. ವಿವಾಹವಾಗದಿದ್ದ ಮೇಲೆ ಮಕ್ಕಳು ಹೇಗೆ, ಮಗುನೇ ಇಲ್ಲದ ಮೇಲೆ ನನಗೆ ಸಾವು ಬರುವುದೇ ಇಲ್ಲ ಎಂಬಂಥ ತುಂಬ ದೂರಾಲೋಚನೆ ಮತ್ತು ದುರಾಲೋಚನೆ ತಾರಕಾಸುರನದ್ದು. ಬ್ರಹ್ಮನ ಅನುಗ್ರಹ ಸಿಕ್ಕ ಮೇಲೆ ಭೂಲೋಕದಲ್ಲಿ ಅವನ ಉಪಟಳ ತುಂಬ ಹೆಚ್ಚಾಗುತ್ತೆ. ಆಗ ದೇವಾನುದೇವತೆಗಳೆಲ್ಲರೂ ಕೂಡ ಈ ಬಗ್ಗೆ ಯೋಚನೆ ಮಾಡಿ ನಾರದರನ್ನು ಪ್ರಾರ್ಥನೆ ಮಾಡ್ತಾರೆ. ನಾರದರು ಇದಕ್ಕೆ ಸರಿಯಾದ ಉಪಾಯ ಎಂದರೆ ಪಾರ್ವತಿ, ಪರ್ವತರಾಜ ಹಿಮವಂತನ ಮಗಳು ಪಾರ್ವತಿಯೇ ಸರಿ ಎಂದು ಪಾರ್ವತಿಯ ಬಳಿ ಹೋಗಿ ಶಿವನನ್ನು, ಶಿವನ ಎಲ್ಲ ಗುಣಗಳ ಬಗ್ಗೆ ಹೇಳಿ ಅವನೇ ಪರಮಾತ್ಮ ಎಂದು ತಿಳಿಸುತ್ತಾರೆ. ಆಗ ಪಾರ್ವತಿಯ ಮನಸ್ಸಿನಲ್ಲಿ ಶಿವನನ್ನೇ ಪತಿಯಾಗಿ ಪಡೆಯಬೇಕೆಂದು ನಿರ್ಧರಿಸಿ ಶಿವನನ್ನು ನೋಡ್ತಾಳೆ. ಆದರೆ ಶಿವ ಧ್ಯಾನಮಗ್ನನಾಗಿದ್ದಾನೆ. ಹಾಗಾಗಿ ಪಾರ್ವತಿ ತಾನೂ ಕೂಡ ತಪಸ್ಸಿಗೆ ಕುಳಿತುಕೊಳ್ತಾಳೆ. ಸುಮಾರು ಐದು ಸಹಸ್ರ ವರ್ಷಗಳ ಕಾಲ ಘೋರ ತಪಸ್ಸನ್ನು ಮಾಡ್ತಾಳೆ. ಆದರೂ ಶಿವನ ತಪಸ್ಸು ಭಂಗ ಆಗೋದಿಲ್ಲ. ಆಗ ದೇವಾನುದೇವತೆಗಳೆಲ್ಲರೂ ಕೂಡ ಮನ್ಮಥನನ್ನು ಪ್ರಾರ್ಥನೆ ಮಾಡಿದಾಗ ಮನ್ಮಥ ತನ್ನ ಕಾಮಬಾಣವನ್ನು ಶಿವನೆಡೆಗೆ ಬಿಟ್ಟು ಅವನ ಮನಸ್ಸನ್ನು ಪಾರ್ವತಿ ಕಡೆಗೆ ತಿರುಗಿಸೋದಕ್ಕೆ ಪ್ರಯತ್ನ ಪಡ್ತಾನೆ. ಆ ಮನ್ಮಥ ಕಾಮಬಾಣವನ್ನು ಬಿಟ್ಟಾಗ ಶಿವ ತನ್ನ ಮೂರನೆಯ ಕಣ್ಣನ್ನು ಉಗ್ರವಾಗಿ ತೆರೆದು ಆ ಕಣ್ಣಿಂದ ಹೊರಟ ಬೆಂಕಿಯಿಂದ ಮನ್ಮಥನ ದಹನವಾಗಿಬಿಡುತ್ತೆ. ಆದರೂ ಕೂಡ ಪಾರ್ವತಿ ತನ್ನ ತಪಸ್ಸನ್ನು ಉಗ್ರಗೊಳಿಸುತ್ತಾ ಅನ್ನ, ಆಹಾರ, ನೀರನ್ನು ಬಿಟ್ಟು ಶಿವನನ್ನು ಕುರಿತು ಧ್ಯಾನ ಮಾಡ್ತಾಳೆ. ಅವಳ ಧ್ಯಾನಕ್ಕೆ, ತಪಸ್ಸಿಗೆ ಮೆಚ್ಚಿದ ಶಿವ ಪಾರ್ವತಿಯನ್ನು ಮದುವೆಯಾಗ್ತಾನೆ. ಇವಿಷ್ಟು ನವರಾತ್ರಿಯ ಈ ನಾಲ್ಕು ದಿನಗಳಲ್ಲಿ ನೋಡಿದ ಆ ದುರ್ಗಾದೇವಿಯ ಮೊದಲನೆಯ ದಿನ ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ, ಮೂರನೆಯ ದಿನ ಚಂದ್ರಘಂಟ ಮತ್ತು ನಾಲ್ಕನೆಯ ದಿನ ಕೂಷ್ಮಾಂಡ, ಐದನೆಯ ದಿನ ಸ್ಕಂದಮಾತ. ಆ ತಾರಕಾಸುರನ ಸಂಹಾರಕ್ಕಾಗಿ ಪಾರ್ವತಿ ದುರ್ಗೆ ಸ್ಕಂದಮಾತೆಯಾಗಿ, ಸ್ಕಂದ ಎಂದರೆ ಕಾರ್ತಿಕೇಯ, ಕುಮಾರಸ್ವಾಮಿ ಸುಬ್ರಹ್ಮಣ್ಯನ ಜನನ. ಪಾರ್ವತಿಯ ಉದರದಿಂದ ಬಂದಂಥ ಆರು ಮುಖಗಳ ಕಂದ ಷಣ್ಮುಖ ಬಂದು ತಾರಕಾಸುರನ ಸಂಹಾರ ಮಾಡಿ ಜಗತ್ತನ್ನು ರಕ್ಷಣೆ ಮಾಡ್ತಾನೆ. ಅಂತಹ ಪವಿತ್ರವಾದಂತಹ ದಿನವೇ ಸ್ಕಂದಮಾತಾ ಎಂದು ಈ ನವರಾತ್ರಿಯ ಐದನೆಯ ದಿನವನ್ನು ನಾವು ಆಚರಣೆ ಮಾಡ್ತೀವಿ. ವಿಶೇಷವಾಗಿ ಇವತ್ತು ಯಾರು ದುರ್ಗಾದೇವಿಯನ್ನು ಸ್ಕಂದಮಾತೆಯಾಗಿ ಸ್ಮರಣೆಯನ್ನು ಮಾಡ್ತಾರೆ ಅವರಿಗೆ ಸ್ಕಂದನ ಅಂದರೆ ಸುಬ್ರಹ್ಮಣ್ಯನ ಆಶೀರ್ವಾದವು ಸಂಪೂರ್ಣವಾಗಿ ಸಿಗುತ್ತೆ. ಹಾಗಾಗಿ ಆರೋಗ್ಯ, ಭಾಗ್ಯ, ಸಿರಿ ಸಂಪತ್ತು ಕೋರಿಕೆಗಳ ಈಡೇರಿಕೆಯ ಜೊತೆಗೆ ಮುಂದಿನ ಸದ್ಗತಿಯ ಮಾರ್ಗವು ದೊರೀತಾ ಹೋಗುತ್ತೆ. ಅಂತಹ ವಿಶೇಷವಾದದ್ದೇ ಈ ಪಂಚಮಿ. ನವರಾತ್ರಿಯ ಐದನೇ ದಿನ. ಆದ್ದರಿಂದ ನಾವು ಈ ಪಂಚಮಿಯಂದು ಆ ದುರ್ಗಾದೇವಿಯನ್ನು ಸ್ಮರಣೆ ಮಾಡುತ್ತಾ ಓಂ ದೇವಿ ಸ್ಕಂದಮಾತೆ ನಮಃ ಎಂದು ಪಠಿಸುತ್ತಾ ಜಪಿಸುತ್ತಾ ಲಲಿತಾ ಸಹಸ್ರನಾಮವನ್ನು ಕೇಳುತ್ತಾ ಲಲಿತಾ ಸಹಸ್ರನಾಮ ಪಾರಾಯಣ ಕುಂಕುಮಾರ್ಚನೆಯನ್ನು ಮಾಡುತ್ತಾ ದುರ್ಗಾ ಸಪ್ತಶತಿ ಅಂದರೆ ದೇವಿ ಮಹಾತ್ಮೆಯನ್ನು ಕೇಳುತ್ತಾ ಇರಬೇಕು. ಜೊತೆಗೆ ಇಂದು ನವರಾತ್ರಿಯ ಪಂಚಮಿ ಅಂದರೆ ಲಲಿತಾ ಪಂಚಮಿ. ವಿಶೇಷವಾಗಿ ಈ ವರ್ಷ ಲಲಿತಾ ಪಂಚಮಿ ಎರಡು ದಿನಗಳ ಕಾಲ ಬಂದಿರೋದು. ಎರಡು ದಿನವೂ ಪಂಚಮಿಯೇ ಇರುತ್ತದೆ. ಹಾಗಾಗಿ ಲಲಿತಾ ಸಹಸ್ರನಾಮಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನು ನೀಡಿ ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಲಲಿತಾ ಪಾರಾಯಣ ಮಾಡುವುದು, ಸಹಸ್ರನಾಮ ಕೇಳುವುದು ಹಾಗೂ ಕುಂಕುಮಾರ್ಚನೆ ಮಾಡುವುದು ಮತ್ತು ಆ ಸ್ಕಂದ ಮಾತೆಯ ಸಂಪೂರ್ಣ ಆಶೀರ್ವಾದವನ್ನು ಪಡ್ಕೊಳ್ಳೋದು ಮುಖ್ಯ. ಈ ನವರಾತ್ರಿಗಳು ನಮ್ಮ ಆಧ್ಯಾತ್ಮಿಕ ಶಕ್ತಿಯ ಸಂಗ್ರಹಕ್ಕೆ ಬಹಳ ಪ್ರಶಸ್ತವಾದ ಕಾಲಗಳು. ಆದ್ದರಿಂದ ಆ ದುರ್ಗೆಯ ಸ್ಮರಣೆಯನ್ನು ಮಾಡ್ತಾ ಇಂದು ಸ್ಕಂದಮಾತೆಯಾಗಿರುವ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾ ಹೋಗೋಣ. ಯಾ ದೇವಿ ಸರ್ವಭೂತೇಷು ಸ್ಕಂದಮಾತಾ ರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಸ್ಕಂದಮಾತಾ ದೇವಿ ನಿನಗೆ ಶರಣು ಶರಣು. ಸ್ಕಂದಮಾತಾ ದೇವಿ ನಿನಗೆ ಶರಣು ಶರಣು. ಸ್ಕಂದಮಾತಾ ದೇವಿ ನಿನಗೆ ಶರಣು ಶರಣು. ನವರಾತ್ರಿಯ ಐದನೆಯ ದಿನ ಸ್ಕಂದಮಾತಾ ಮಹಿಮೆ ಇಲ್ಲಿಗೆ ಸಂಪನ್ನಗೊಳ್ಳುತ್ತೆ. ನಾವೆಲ್ಲರೂ ಸ್ಕಂದಮಾತೆಯ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ. ಜೈ Durga matha.